ಈ ಮುಟ್ಟಿದರೆ ಮುನಿ ಅಂತ ಗಿಡ ಇರುತ್ತೆ ಗೊತ್ತಾ, ಮುಳ್ಳಿನ ಗಿಡ ಇದು. ಸೊ ಇದನ್ನು ಕೂಡ ನಾವು ಒಂದು ಔಷಧೀಯ ಸಸ್ಯ ಅಂತಲೇ ಹೇಳಬಹುದು. ಮನೆಯಲ್ಲೆಲ್ಲ ಸಿಗುವಂಥದ್ದು, ಹಳ್ಳಿಯಲ್ಲೆಲ್ಲ ಆರಾಮ್ಸೆ ಸಿಗುತ್ತೆ ಇದು. ಅದರಷ್ಟಕ್ಕೆ ಅದು ಬೆಳ್ಕೊಂಡಿರುತ್ತೆ ಆ್ಯಕ್ಚುಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮುಟ್ಟಿದರೆ ಮುನಿ ಗಿಡದಿಂದ ಏನೇನು ನಮಗೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತೀನಿ. ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇದರ ಬೆನಿಫಿಟ್ಗಳನ್ನು ಹೇಳಬೇಕಂತ ಹೇಳಿದರೆ, ಮೊದಲನೇದಾಗಿ ಯಾರಿಗೆ ತುಂಬ ಮುಖದಲ್ಲೆಲ್ಲ ಪದೇ ಪದೇ ಮೊಡವೆ ಎಲ್ಲ ಆಗ್ತಾ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದು. ಎಲ್ಲಿ ಮೊಡವೆ ಆಗಿದೆ ಅಥವಾ ಮೊಡವೆಯ ಕಲೆ ಇದೆ ಅಲ್ಲಿಗೆ ಈ ಮುಟ್ಟಿದರೆ ಮುನಿ ಅಥವಾ ನಾಚಿಕೆ ಮುಳ್ಳಿನ ಎಲೆಯಿಂದ ರಸ ತೆಗೆದು ಅದನ್ನ ಜಜ್ಜಿ ಸ್ವಲ್ಪ ಹಿಂಡ್ಕೊಂಡು ಆ ರಸವನ್ನ ಹಚ್ಚೋದ್ರಿಂದ ಕೂಡ ಮೊಡವೆ ಕಲೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಿದ್ರೆ, ಯಾರಿಗೆ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ ಅಂಥವರಿಗೆ, ಮಲಬದ್ಧತೆ ಸಮಸ್ಯೆ ಇರೋರಿಗೆ ಇದರ ಎಲೆ ಮತ್ತೆ ಬೇರು ಎರಡನ್ನು ಸೇರಿಸಿ ಜಜ್ಜಿ ರಸ ತೆಗೆದು ಅದನ್ನು ಒಂದು 2 ಸ್ಪೂನ್ ಹಾಗೇನೆ ಡೈರೆಕ್ಟ್ ಆಗಿ ಕುಡಿಬಹುದು, ಅಥವಾ ಒಂದು ಲೋಟ ಆಗುವಷ್ಟು ನೀರಿಗೆ 2 ಸ್ಪೂನ್ ಆಗುವಷ್ಟು ಇದರ ರಸವನ್ನು ಬೆರೆಸಿ ಕೂಡ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ದೂರ ಆಗುತ್ತೆ. ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಇದನ್ನ ಖಂಡಿತವಾಗ್ಲೂ ಬಳಸಬಹುದು. ಇನ್ನು ಕೆಲವೊಂದು ಸಾರಿ ನಮಗೆ ಗಾಯಗಳೇನಾದ್ರೂ ಆದ್ರೆ, ತುಂಬಾ ರಕ್ತಸ್ರಾವ ಆಗ್ತಾ ಇದ್ರೆ ಆವಾಗ ಕೂಡ ಈ ಮುಟ್ಟಿದರೆ ಮುನಿ ಗಿಡದ ಎಲೆಯನ್ನ ನಾವು ಬಳಸಬಹುದು, ಅದರ ರಸವನ್ನ ತೆಗೆದು ಕೂಡ ಹಚ್ಚಬಹುದು. ಇನ್ನೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಿದ್ರೆ, ಯಾರಿಗೆ ಚರ್ಮದ ಅಲರ್ಜಿ ಸಮಸ್ಯೆ ಕಾಡ್ತಾ ಇರತ್ತೆ, ಕಜ್ಜಿ ತುರಿಕೆ ಎಲ್ಲ ಆಗ್ತಾ ಇರತ್ತೆ ಅಂಥವ್ರಿಗೆ ಕೂಡ ತುಂಬಾನೇ ಒಳ್ಳೇದು. ಎಲ್ಲಿ ಕಜ್ಜಿ ತರ ಆಗಿದೆ, ತುರಿಕೆ ಇದೆ ಅಥವಾ ಅಲರ್ಜಿ ಆಗಿದೆ ಅಲ್ಲಿಗೆ ಈ ನಾಚಿಕೆ ಮುಳ್ಳಿನ ಎಲೆಯಿಂದ ರಸವನ್ನ ತೆಗೆದು ಆ ರಸವನ್ನ ಅಪ್ಲೈ ಮಾಡಬಹುದು. ಇದರಿಂದಾಗಿ ಕಜ್ಜಿ ತುರಿಕೆ ಎಲ್ಲವೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಮೂಲವ್ಯಾಧಿ ಅಥವಾ ಪೈಲ್ಸ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ಇದರ ಎಲೆಗಳನ್ನ ಅಥವಾ ಬೇರನ್ನ ಸೇರಿಸಿ ನಾವು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬಹುದು. ಈ ಪುಡಿಯನ್ನ ಒಂದು ಲೋಟ ಆಗುವಷ್ಟು ನೀರಿಗೆ 1 ಚಮಚ ಆಗುವಷ್ಟು ಪುಡಿಯನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ಪೈಲ್ಸ್ ಸಮಸ್ಯೆ ದೂರ ಆಗುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಲೇಡೀಸ್ಗೆ ತುಂಬಾ ಜನರಿಗೆ ಮುಟ್ಟಿನ ಸಮಯದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅಲ್ವಾ, ತುಂಬಾ ನೋವು, ಸೆಳೆತ, ಕ್ರ್ಯಾಂಪ್ಸ್ ಎಲ್ಲ ಇರುತ್ತೆ. ಹಾಗೇನೆ ಇನ್ ಕೆಲವರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಅನಿಯಮಿತವಾದ ಮುಟ್ಟು, ಸರಿಯಾಗಿ ಆಗೋದಿಲ್ಲ, ತಿಂಗಳಿಗೆ ಕರೆಕ್ಟಾಗಿ ತುಂಬಾ ಲೇಟಾಗಿ ಆಗೋದು, ಈ ತರ ಎಲ್ಲ ಸಮಸ್ಯೆ ಇರೋರಿಗೆ ಕೂಡ ಈ ಮುಟ್ಟಿದರೆ ಮುನಿ ಗಿಡ ತುಂಬಾ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ಇದರ ಗಿಡವನ್ನ ಬೇರು ಸಮೇತ ಕಷಾಯ ಮಾಡ್ಕೊಳ್ಬೇಕು. ಅದನ್ನ ತೊಳೆದು ಜಜ್ಜಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ಪೀರಿಯಡ್ಸ್ ಪೇನ್ ಎಲ್ಲ ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಹಾಗೇನೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಎಲ್ಲ ಇದ್ರೆ ಕೂಡ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ನಮ್ಮ ಸುತ್ತಮುತ್ತಲು ಸಿಗುವಂತಹ ಒಂದು ನ್ಯಾಚುರಲ್ ಆಗಿ ಬೆಳೆದಿರುವಂತಹ ಗಿಡ ನಮ್ಗೆ ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.